ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಇವತ್ತು ಮತ್ತೊಂದು ಕತೆ. ಯಾವತ್ತಾದ್ರೂ ನಿಮ್ಗೆ ಅನ್ಸಿದ್ಯಾ, ಯಾವ್ದಾದ್ರು ಕೆಲಸ ಮಾಡಕ್ ಹೊರಟಾಗ ಅಥವಾ ಯಾವ್ದಾದ್ರು ಹೊಸ ವಿಚಾರದ ಬಗ್ಗೆ ನೀವು ಯೋಚನೆ ಮಾಡ್ಬೇಕಾದ್ರೆ ಏನೋ ನನ್ನ ಹಿಡಿದಿಟ್ಕೋತಾ ಇದೆ ಅಂತ ಅನ್ಸಿದ್ಯಾ? ಬನ್ನಿ ಒಂದ್ ಕತೆ ಮೂಲಕ ಹೇಳ್ತೀನಿ. ಒಂದಿನ ಒಬ್ಬ ವ್ಯಕ್ತಿ ಆನೆಗಳ ತರಬೇತಿ ಶಿಬಿರಕ್ಕೆ ಹೋಗ್ತಾನೆ. ಅಲ್ಲಿದ್ದಂಥ ಆನೆಗಳನ್ನೆಲ್ಲ ನೋಡ್ತಾ ಇರ್ತಾನೆ. ಆಗ ಅವನ ತಲೆಗೆ ಒಂದು ಅಚ್ಚರಿಕರವಾದಂತ ಒಂದು ಪ್ರಶ್ನೆ ಹುಟ್ಟುತ್ತೆ. ಏನಂದ್ರೆ, ಇಷ್ಟು ದೈತ್ಯಾಕಾರವಾದಂತ ಬಲಿಷ್ಠವಾದಂತ ಪ್ರಾಣಿ ಆನೆ, ಇದನ್ನ ಹೇಗೆ ಕೇವಲ ಒಂದು ಸಣ್ಣ ಹಗ್ಗದಿಂದ ಕಟ್ಟಿದ್ದಾರೆ, ಅದನ್ನ ಕಟ್ಟಿ ಕೇವಲ ಒಂದು ಕಡ್ಡಿಗೆ ಸಿಕ್ಸಿದಾರಲ್ಲ ಹೇಗೆ ಅಂತೇಳಿ ಅವನ ತಲೆನೆಲ್ಲ ಪ್ರಶ್ನೆ ಮೂಡುತ್ತೆ. ಆಗ ಅವನು ಅಲ್ಲೇ ಇದ್ದಂತ ಮಾವುತನ ಬಳಿ ಹೋಗಿ ತನ್ನ ಪ್ರಶ್ನೆನ ಕೇಳ್ತಾನೆ. ಹೇಗೆ ನೀವು ಇಷ್ಟು ದೈತ್ಯವಾದಂತ ಆನೆ, ಇಷ್ಟು ಬಲಿಷ್ಠವಾದಂತ ಆನೆನ ಯಾವುದೇ ಸರಪಳಿಲೋ ಅಥವಾ ಯಾವುದೋ ಕೇಜಲ್ಲೋ ಇಟ್ಟಿಲ್ಲ, ಜಸ್ಟ್ ಒಂಥರ ಹಗ್ಗ ಹಾಕಿ ಇಟ್ಟಿದ್ದೀರಲ್ಲ ಹೇಗೆ ಅಂತ ಕೇಳ್ತಾನೆ. ಆಗ ಮಾವುತ ಹೇಳ್ತಾನೆ, ನಾವು ಈ ಆನೆಗಳಿಗೆ ಈ ಹಗ್ಗ ಹಾಕಕ್ ಶುರು ಮಾಡಿದ್ದು ಅದು ಇನ್ನು ತುಂಬಾ ಸಣ್ಣ ಮರಿ ಇದ್ದಾಗಿಂದ ಶುರು ಮಾಡಿದ್ದು. ಆಗ ಅದಕ್ಕೆ ಸಾಮರ್ಥ್ಯ ಇರ್ಲಿಲ್ಲ ಈ ಹಗ್ಗ ಬಿಡಿಸ್ಕೊಂಡು ಹೋಗೋದಕ್ಕೆ. ಆಗಿಂದ ಹಾಕ್ತಾ ಬಂದಿರೋ ಪದ್ಧತಿಲೇ ಇವತ್ತು ನಾವು ಆನೆನ ಕಟ್ಟಾಕ್ತಾ ಇರೋದು. ಅವತ್ತಿನ ದಿನ ಅದಕ್ಕೆ ಸಾಮರ್ಥ್ಯ ಇರ್ಲಿಲ್ಲ, ಚಿಕ್ಕದಿತ್ತು. ಆದ್ರೆ ಇವತ್ತು ಸಾಮರ್ಥ್ಯ ಇದೆ. ಆದ್ರೂ ಅದ್ರ ತಲೆನಲ್ಲಿರೋ ನಂಬಿಕೆ ಏನಂದ್ರೆ, ಅವತ್ತು ಏನದು ಅಸಮರ್ಥ್ಯತೆ ಇತ್ತು, ಬಿಡಿಸ್ಕೊಂಡು ಹೋಗಕ್ಕಾಗಲ್ಲ ಅಂತ ಇತ್ತು, ಅದೇ ನಂಬಿಕೆಯಲ್ಲಿ ಅದು ಜೀವಿಸ್ತಾ ಬಂದಿದೆ. ಹಾಗಾಗಿ ಇವತ್ತು ಅದಕ್ಕೆ ಶಕ್ತಿ ಇದ್ರೂ ಕೂಡ ಬಿಡಿಸ್ಕೊಳ್ಳೋ ಯಾವ ಪ್ರಯತ್ನನೂ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ಏನ್ ಗೊತ್ತಾಗುತ್ತೆ ನಿಮ್ಗೆ ಈ ವಿಚಾರದಿಂದ? ನಾವು ನಮ್ಮನ್ನ ಎಷ್ಟೋ ಸಾರಿ ಈ ಕಾಣದಂತ ಹಗ್ಗದಿಂದನೋ ಅಥವಾ ಸರಪಳಿಯಿಂದನೋ ನಾವು ಬಂಧಿಸಿ ಇಟ್ಕೊಂಡಿಲ್ಲ. ನಾವು ಬಂಧಿಸಿ ಇಟ್ಕೊಂಡಿರೋದು ನಮ್ಮ ಅಪನಂಬಿಕೆ, ನಮ್ಮ ಮೇಲೆ ನಮ್ಗೆ ಇರೋ ಆ ಡೌಟ್, ಸೆಲ್ಫ್ ಡೌಟ್ ಅಂತಾರಲ್ಲ ಅದು, ಅಥವಾ ಯಾವುದೋ ಒಂದು ದಿನ ನಡೆದಂತ ಒಂದು ಕಹಿ ಘಟನೆ ಆಗಿರ್ಬೋದು, ಯಾವುದೋ ಸಣ್ಣ ಪುಟ್ಟ ಸೋಲಾಗಿರ್ಬೋದು, ಅಥವಾ ಯಾರೋ ನಮ್ಮನ್ನ ಟೀಕಿಸಿ ಇಲ್ಲ ಇದು ನಿನ್ ಕೈಲಿ ಆಗಲ್ಲ, ನೀ ಅಸಮರ್ಥ್ಯ ಅಂತ ಹೇಳಿದ್ದಂತ ಒಂದು ಮಾತು, ಅವಮಾನ ನಮ್ಮ ತಲೆಯಲ್ಲಿ, ನಮ್ಮ ಮನಸ್ಸಲ್ಲಿ, ನಮ್ಮ ಜೀವನದಲ್ಲಿ ಬೇರೂರಿ ಅದೇ ನಂಬಿಕೆ ಆಗ್ಬಿಡುತ್ತೆ. ಇದೇ ನಂಬಿಕೆನಲ್ಲೇ ನಾವು ಜೀವಿಸ್ತಿರ್ತೀವಿ. ಹಾಗಾಗಿ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ನಾವೆಷ್ಟೇ ಪ್ರಬುದ್ಧಮಾನತೆ ನಾವು ಪಡೆದ್ರುನು, ನಮ್ಗೆ ಎಷ್ಟೇ ಜ್ಞಾನಾರ್ಜನೆ ಆದ್ರೂನು ಕೂಡ, ಬಲಿಷ್ಠರಾದ್ರೂ ಕೂಡ ನಾವು ಮತ್ತೊಂದು ಪ್ರಯತ್ನ ಮಾಡ್ಬೇಕಾದ್ರೆ ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಮುನ್ನುಗ್ಗೋದೇ ಇಲ್ಲ. ಯಾಕೆ? ಈ ಹಳೆ ನಂಬಿಕೆನೆ ನಮ್ಮನ್ನ ಕಾಡ್ತಾ ಇರುತ್ತೆ, ಹೌದಲ್ವಾ? ಸ್ನೇಹಿತರೆ, ಇವತ್ತೇ ನೀವು ಗುರ್ತಿಸ್ಕೊಳ್ಳಿ, ನಿಮ್ಮನ್ನ ಹಿಡ್ದಿಟ್ಕೊಂಡಿರುವಂತ ಇಂಥ ಅಪನಂಬಿಕೆನೋ ಅಥವಾ ಯಾವ ಒಂದು ಕಾರಣ ನಿಮ್ನ ಸರಪಳಿಯಂತೆ ಹಗ್ಗದಂತೆ ಹಿಡಿದಿಟ್ಕೊಂಡಿದೆ ಅಂತ. ಕತೆ ಇವತ್ತಿಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಹಂಚ್ಕೊಳ್ಳಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್.